ಕನ್ನಡದ ಖಳನಟ ಹರೀಶ್ ರಾಯ್ ಇನ್ನಿಲ್ಲ, ಕ್ಯಾನ್ಸರ್ಗೆ ಬಲಿಯಾದ ಕಲಾವಿದ. ಎಸ್ ಕನ್ನಡ ಚಿತ್ರರಂಗದ ಖ್ಯಾತ ಖಳನಟ ಹರೀಶ್ ರಾಯ್ ಇಂದು ವಿಧಿವಶರಾಗಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಕ್ಯಾನ್ಸರ್ನೊಂದಿಗೆ ಹೋರಾಟ ಮಾಡ್ತಾ ಇದ್ದಂತಹ ಅವರು ಕೊನೆಗೆ ಬದುಕಿನ ರಣರಂಗದಿಂದ ಹೊರಬಂದಿದ್ದಾರೆ. ಓಂ, ನಲ್ಲ, ಕೆಜಿಎಫ್, ಕೆಜಿಎಫ್ ಟು ಸೇರಿ ಅನೇಕ ಜನಪ್ರಿಯ ಚಿತ್ರದಲ್ಲಿ ಹರೀಶ್ ನಟಿಸಿದ್ರು. ಆ ಹಲವು ತಮ್ಮ ವಿಶಿಷ್ಟ ಅಭಿನಯದ ಮೂಲಕ ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದಂತಹ ಹರೀಶ್ ರಾಯ್ ಥೈರಾಯಿಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಇತ್ತೀಚಿನ ತಿಂಗಳಲ್ಲಿ ಅವರ ಆರೋಗ್ಯವೂ ಕೂಡ ಗಂಭೀರವಾಗಿತ್ತು. ದೇಹ ಸೊರಗಿದ್ದು, ಹೊಟ್ಟೆ ಉಬ್ಬರವೂ ಕೂಡ ಹೆಚ್ಚಾಗಿತ್ತು. ಇದೀಗ ಅವರು ವಿಧಿವಶರಾಗಿದ್ದಾರೆ. ಇನ್ನು ಅವರು ವಿಧಿವಶರಾಗ್ತಾ ಇದ್ದಂತೆಯೇ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹರೀಶ್ ರಾಯ್ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ತಂದೆಯನ್ನ ಕಳೆದುಕೊಂಡ ನೋವಲ್ಲಿ ಪುತ್ರ ರೋಷನ್. ಹಲವಾರು ಸಿನಿಮಾ ತಾರೆಯರು, ಯೂಟ್ಯೂಬರ್ಗಳು ಹರೀಶ್ ರಾಯ್ ಅವರನ್ನ ಭೇಟಿಯಾಗಿ ಧೈರ್ಯವನ್ನು ಕೂಡ ತುಂಬಿದ್ರು. ಆದರೆ ವೈದ್ಯಕೀಯ ಚಿಕಿತ್ಸೆಯ ನಡುವೆಯೇ ಅವರು ಅಂತಿಮವಾಗಿ ಜೀವದ ಹಾದಿಯನ್ನು ಮುಗಿಸಿದ್ದಾರೆ. ತೊಂಬತ್ತರ ದಶಕದಲ್ಲಿ ಖಳನಟನಾಗಿ ನಟಿಸಿದ್ದ ಹರೀಶ್ ರಾಯ್ ಅವರು ಕನ್ನಡದ ಜೊತೆ ತಮಿಳು ಚಿತ್ರರಂಗದಲ್ಲಿಯೂ ಕೂಡ ಮೂಡಿಸಿದ್ರು. ಇನ್ನು ನಿಜ ಜೀವನದಲ್ಲೂ ಕೂಡ ಒಮ್ಮೆ ವಿವಾದಕ್ಕೊಳಗಾಗಿ ಜೈಲು ಪಾಲಾಗಿದ್ದ ಅವರು ಬಳಿಕ ಚಿತ್ರರಂಗಕ್ಕೆ ಮರಳಿ ಮತ್ತೆ ಖಳನಟನಾಗಿ ಮಿಂಚಿದ್ರು. ದರ್ಶನ್ ಜೈಲಿಗೆ ಹೋದ ಸಂದರ್ಭದಲ್ಲಿ ತನ್ನ ಜೈಲು ದಿನವನ್ನ ನೆನೆದು ಕಣ್ಣೀರಿಟ್ಟಿದ್ರು. ಹರೀಶ್ ರಾಯ್ ಇದೀಗ ತಮ್ಮ ಪತ್ನಿ ಮತ್ತು ಇಬ್ಬರು ಗಂಡು ಮಕ್ಕಳನ್ನ ಅಗಲಿದ್ದಾರೆ. ಅವರ ನಿಧನಕ್ಕೆ ಚಿತ್ರರಂಗದಲ್ಲಿ ಶೋಕದ ಅಲೆ ಎದ್ದಿದೆ.
Audio Jungle.